ಬಿಹಾರ ಚುನಾವಣೆಯಲ್ಲಿ ಶತಾಯಗತಾಯ ಚುಕ್ಕಾಣಿ ಹಿಡಿಯಲೇಬೇಕೆಂದು ನಿರ್ಧರಿಸಿರುವ ಕಾಂಗ್ರೆಸ್ ಇನ್ನಿಲ್ಲದ ಸರ್ಕಸ್ಸು ನಡೆಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಬಿಹಾರದಲ್ಲೇ ಬೀಡು ಬಿಟ್ಟಿರುವ ವಿಪಕ್ಷ ನಾಯಕ rahul gandhi ಗೆ ಬಿಸಿ ಮುಟ್ಟಿಸಲು ಇದೀಗ ಕರ್ನಾಟಕದ ದಲಿತ ಸಂಘಟನೆಗಳು ತೆರೆಮರೆಯಲ್ಲಿ ತಯಾರಿ ನಡೆಸುತ್ತಿವೆ. ಹೌದು, ಪರಿಶಿಷ್ಟ ಜಾತಿಗಳು ಅಂದರೆ ಎಸ್ಸಿ ಸಮುದಾಯಗಳು ಸುಮಾರು ಮೂರು ದಶಕಗಳಿಂದ ಒಳ ಮೀಸಲಾತಿಗೆ ಹೋರಾಡುತ್ತಲೇ ಬಂದಿವೆ. ಆದರೆ ತರಾತುರಿಯಲ್ಲಿ ಒಳ ಮೀಸಲಾತಿ ಘೋಷಣೆ ಮಾಡಿದ Siddaramaiah ಜಾರಿಗೊಳಿಸಲು ಮೀನಾಮೇಷ ಎಣಿಸುತ್ತಿದ್ದಾರೆ. ಇದರ ವಿರುದ್ಧ ಧ್ವನಿ ಎತ್ತಿದ ದಲಿತ ಮುಖಂಡರನ್ನ ಹತ್ತಿಕ್ಕುವ ಪ್ರಯತ್ನವೂ ಸರ್ಕಾರದಿಂದ ನಡೆಯುತ್ತಿದೆ. ಒಳ ಮೀಸಲಾತಿಗೆ ಆಗ್ರಹಿಸಿ ಬೀದಿಗಿಳಿದು ಪ್ರತಿಭಟನೆ ನಡೆಸುತ್ತಿರುವ ಮೇಲ್ಪಂಕ್ತಿಯ ದಲಿತ ಮುಖಂಡರನ್ನ ಬಂಧಿಸುವುದು, ಸುಳ್ಳು ಪ್ರಕರಣಗಳನ್ನು ದಾಖಲಿಸಿ ಕಟ್ಟಿಹಾಕುವ ಕೆಲಸ ಸರ್ಕಾರ ಮಾಡುತ್ತಿದೆ. ಅಲ್ಲದೆ ದಲಿತ ಸಂಘಟನೆಗಳು ದಲಿತ ಸಮುದಾಯಗಳ ಬೆಂಬಲದಿಂದಲೇ ಗೆದ್ದು ಮಂತ್ರಿ ಪಟ್ಟ ಗಿಟ್ಟಿಸಿಕೊಂಡಿರುವ ನಾಯಕರಂತೂ ದಲಿತ ಸಮುದಾಯಗಳಿಗೆ ಮೂಗಿಗೆ ತುಪ್ಪ ಸವರುವ ಕೆಲಸ ಮಾಡುತ್ತಿದ್ದಾರೆ. ಎಸ್ ಸರ್ಕಾರದ ವಿರುದ್ಧ ಅಕ್ಷರಶಃ ಯುದ್ಧ ಸಾರುವ ದಲಿತ ಸಂಘಟನೆಗಳು ಎಮ್ಮೆ ಚರ್ಮದ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಲು ಮುಂದಾಗಿದ್ದು ಹೈಕಮಾಂಡ್ ಮಟ್ಟದಲ್ಲೇ ದಾಳ ಉರುಳಿಸುತ್ತಿವೆ. ಆ ನಿಟ್ಟಿನಲ್ಲಿ ನೆರೆ ರಾಜ್ಯದ ದಲಿತ ಮುಖಂಡರ ಬೆಂಬಲವನ್ನು ಪಡೆಯುತ್ತಿವೆ. ಸದ್ಯ ಬಿಹಾರ್ ಚುನಾವಣೆಯಲ್ಲಿ ಬ್ಯುಸಿಯಾಗಿರುವ rahul gandhi ಯನ್ನು ಭೇಟಿ ಮಾಡಿ ತಮ್ಮ ಬೇಡಿಕೆಯನ್ನ ಅವರ ಮುಂದಿಡಲು ಯೋಜನೆ ರೂಪಿಸಲಾಗಿದೆ. ಒಂದು ವೇಳೆ ಅದಕ್ಕೂ ಬಗ್ಗದಿದ್ದರೆ ಬಿಹಾರದಲ್ಲೇ ಕಾಂಗ್ರೆಸ್ ವಿರುದ್ಧ ಉಗ್ರ ಪ್ರತಿಭಟನೆ ನಡೆಸಲು ಚಿಂತನೆ ನಡೆಸಲಾಗಿದೆ. ಮೊಲ ಸುರಿದುಕೊಳ್ಳುವುದು, ಚಪ್ಪಲಿ ಹಾರ ಹಾಕಿಕೊಳ್ಳುವುದು ಸೇರಿದಂತೆ ವಿವಿಧ ರೀತಿಯ ಹೋರಾಟಗಳನ್ನು ಮಾಡಿ ಬಿಹಾರ್ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಡ್ಯಾಮೇಜ್ ಮಾಡಲು ಮಾಸ್ಟರ್ ಪ್ಲಾನ್ ಮಾಡಲಾಗಿದೆ. ಆ ಮೂಲಕ ಸಿಎಂ Siddaramaiah ವಿರುದ್ಧ ದೇಶದ ಗಮನ ಸೆಳೆದು ಹೋರಾಟ ನಡೆಸುವುದು ಹಾಗೂ ಮಹದೇವಪ್ಪ ಅವರನ್ನ ಸಚಿವ ಸಂಪುಟದಿಂದ ಕೈಬಿಡುವಂತೆ ಒತ್ತಾಯಿಸಲು ಸಿದ್ಧತೆ ನಡೆಸಲಾಗಿದೆ. ಇದಕ್ಕೀಗಾಗಲೇ ಹೋರಾಟಗಾರರ ತಂಡ ಬಿಹಾರಕ್ಕೆ ಭೇಟಿ ನೀಡಿದ್ದು, ನೆರೆ ರಾಜ್ಯಗಳಿಗೂ ತಂಡಗಳನ್ನು ಕಳಿಸಿ ಬೆಂಬಲ ಕೇಳಲಾಗಿದೆ. ಅದಕ್ಕೂ ಮುನ್ನ ಸಿಎಂ Siddaramaiah ಭೇಟಿಗೆ ದಲಿತ ಪರ ಹೋರಾಟಗಾರ Bhaskar prasad ಸಮಯ ನಿಗದಿಯಾಗಿದ್ದು, ಮುಂದಿನ ಬೆಳವಣಿಗೆಯನ್ನ ಕಾದು ನೋಡಬೇಕಿದೆ. ಒಟ್ಟಾರೆ ಐತಿಹಾಸಿಕ ತೀರ್ಪು ನೀಡಿದ್ದೇವೆ ಎಂದು ಬೆನ್ನು ತಟ್ಟಿಕೊಳ್ಳುತ್ತಿರುವ ರಾಜ್ಯ ಸರ್ಕಾರ ಮೀಸಲಾತಿಯನ್ನು ಹಂಚಿಕೆ ಮಾಡಿ ಆದೇಶ ಮಾತ್ರ ಹೊರಡಿಸಿದೆ. ಆದರೆ ಆ ಆದೇಶದಲ್ಲಿ ಯಾರಿಗೆ ಏನು ಸೌಲಭ್ಯ ಕೊಡಬೇಕು, ಎಷ್ಟು ಕೊಡಬೇಕು ಎನ್ನುವ ಸ್ಪಷ್ಟ ಆದೇಶ ಹೊರಡಿಸಿಲ್ಲ. ಅಷ್ಟೇ ಅಲ್ಲದೆ ಈ ಬಗ್ಗೆ ಸರ್ಕಾರ ಯಾವುದೇ ಇಲಾಖೆಗಳಿಗೂ ಅಧಿಕೃತ ಮಾಹಿತಿಯೇ ರವಾನೆಯಾಗದೆ ಯಾವ ಇಲಾಖೆಯೂ ಒಳ ಮೀಸಲಾತಿಯನ್ನು ಒಪ್ಪಿಕೊಳ್ಳುತ್ತಿಲ್ಲ. ಹೀಗಾಗಿ ಒಳ ಮೀಸಲಾತಿ ಬರೀ ಕನ್ನಡಿಯೊಳಗಿನ ಗಂಟೆಯಾಗಿದ್ದು, ಸದ್ಯದಲ್ಲೇ ಇದು ಸರ್ಕಾರಕ್ಕೆ ದೊಡ್ಡ ಕಗ್ಗಂಟಾಗುವ ಸಾಧ್ಯತೆ ಇದೆ.